ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ದಿವಸ ನಾನು ನಿಮ್ಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿವಸ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಇದು ಶಾವಿಗೆ ಪಾಯಸ ಆಯಿತಾ. ನೋಡಿ, ಶಾವಿಗೆ ಪಾಯಸ ಇದು ಏನು ಮಾಡಿದ್ದೀನಿ ಅಂದರೆ, ಫಸ್ಟು ಇಲ್ಲಿ ಇಷ್ಟು ಶಾವಿಗೆ ತಗೊಂಡು ಚೆನ್ನಾಗಿ ತುಪ್ಪ ಹಾಕಿ ಕೆಂಪಾಗಿ ಹುರ್ಕೊಂಡಿದ್ದೆ. ಅದಾದಮೇಲೆ ಅದಕ್ಕೆ ಒಂದು 2 ಸ್ಪೂನು ಇದು ಯಾವುದು ಚಿರೋಟಿ ರವೆ ಅಲ್ಲ, ಬನ್ಸಿ ರವೆನೂ ಅಲ್ಲ, ಮೀಡಿಯಮ್ ರವೆ. ಈಗ 2 ಸ್ಪೂನ್ ರವೆನೂ ಸಹ ಹುರ್ಕೊಂಡಿದ್ದೆ ಆಯಿತಾ. ಹುರ್ಕೊಂಡು ಫಸ್ಟು ನೀರು ಕುದಿಲಿಕ್ಕಿಟ್ಟು ಚಿರೋಟಿ ರವೆ ಅಲ್ಲ ಸಾರಿ ಮೀಡಿಯಮ್ ರವೆ ಹಾಕಿ ಶಾವಿಗೆ ಹಾಕಿ ಅನಂತರ ಬೆಲ್ಲ ಹಾಕಬೇಕು. ಬೆಲ್ಲ ಏನು ಮಾಡಿದ್ದೀನಿ, ಈ ರೀತಿಯಾಗಿ ಕಾಯಿಸ್ಕೊಂಡಿದ್ದೆ. ಕಾಯಿಸ್ಕೊಂಡಿರ್ತಕ್ಕಂಥ ಬೆಲ್ಲ ಈಗ ಸುರುವಿದ್ರೆ ಕೆಳಗಡೆ ಕಲ್ಲಿರುತ್ತೆ. ಈಗ ಅದಾಗಿದೆ. ಅದಾದಮೇಲೆ ಈಗ ನಾನು ಏನು ಹಾಕ್ತಾ ಇದ್ದೀನಿ, ಈಗ ನೋಡಿ ಗೋಡಂಬಿ, ಇದು ಗೋಡಂಬಿ ಇದೆಯಲ್ವ, ಗೋಡಂಬಿನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ಒಂದೆರಡು ಸ್ಪೂನು ಇದಕ್ಕೆ ಶಾವಿಗೆಗೆ ಹಾಕ್ತಾ ಇದ್ದೀನಿ. ಗಣೇಶನಿಗೆ ಒಂದೆರಡು ಥರ ಪ್ರಸಾದ ಮಾಡ್ತಾ ಇದ್ದೀನಿ ನೋಡಿ. ಎರಡು ಥರ ಇದು ಗೋಡಂಬಿ ಆಯಿತಾ. ಗೋಡಂಬಿ 2 ಸ್ಪೂನ್, 1 ಸ್ಪೂನು, 2 ಸ್ಪೂನ್. ಅದಾದಮೇಲೆ ಇದನ್ನೇನು ಮಾಡ್ತಿದ್ದೀನಿ, ಇದು ದ್ರಾಕ್ಷಿ, ದ್ರಾಕ್ಷಿ ಅದು ಸಹ ಏನು ಮಾಡ್ತಿದ್ದೀನಿ, 2 ಸ್ಪೂನ್ ಹಾಕ್ತೀನಿ ಆಯಿತಾ. ನೋಡಿ, ಇದು ತುಪ್ಪ ಎಲ್ಲ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ, ಹಾಕಿದ್ದೀನಿ ಆಲ್ರೆಡಿ. ಇದು ಹಾಕಿದ್ದೀನಿ, ಏಲಕ್ಕಿ ಪುಡಿ ಹಾಕಿದ್ದೀನಿ. ಇದನ್ನ ಒಂದ್ಸಲಿ ತಿರುಗೋಣ. ತಿರುಗಿಬಿಟ್ಟು ಮೊದಲೇ ಬೆಲ್ಲ ಹಾಕಿದರೆ ಇದು ಶಾವಿಗೆ ಬೇಯೋದಿಲ್ಲ. ಅದಕ್ಕೆ ಶಾವಿಗೆ ಬೆಂದ ಮೇಲೆ ಇದು ತುಪ್ಪ ಹಾಕಬೇಕು. ಶಾವಿಗೆ ಬೆಂದ ಮೇಲೆ ಬೆಲ್ಲ ಹಾಕಬೇಕು. ನೋಡಿ, ಈಗ ಏನು ಮಾಡ್ತಿದ್ದೀನಿ, ಸ್ವಲ್ಪ ಇದು ಹುರಿದಿಟ್ಕೊಂಡಿದ್ದೀನಿ, ಏನು ಒಣಕೊಬ್ಬರಿ. ಈ ಒಣಕೊಬ್ಬರಿನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಣಕೊಬ್ಬರಿ ಹಾಕಿ ಈಗ ಚೆನ್ನಾಗಿ ತಿರುವೋಣ. ನಾನು ಇದನ್ನು ಹಾಲಲ್ಲಿ ಬೇಯಿಸಲ್ಲ, ಬರೀ ನೀರಲ್ಲಿ ಬೇಯಿಸೋದು. ನೀರಲ್ಲಿ ಬೇಯಿಸಿರ್ತಕ್ಕಂಥ ಇದು ಮೀಡಿಯಮ್ ರವೆ, ಶಾವಿಗೆ ಮತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ ಮತ್ತು ಒಣಕೊಬ್ಬರಿ ತುರಿ, ಸರಿನಾ? ಇದು ಒಂದು ಥರ ಪ್ರಸಾದ. ಇದು ಎತ್ತಿಟ್ಬಿಡೋಣ. ಈಗ ಇನ್ನೊಂದು ತೋರಿಸ್ತೀನಿ ನೋಡಿ. ಇದು ಅವಲಕ್ಕಿ, ಪೇಪರ್ ಅವಲಕ್ಕಿ ಚೆನ್ನಾಗಿ ತುಪ್ಪ ಹಾಕೊಂಡು ನೋಡಿ ಎಷ್ಟು ಚೆನ್ನಾಗಿ ಶಬ್ದ ಬರ್ತಾ ಇದೆ. ಕರುಕುರು ನೋಡಿ, ಮುಟ್ಟಿದ್ರೆ ನೋಡಿ ಈ ರೀತಿ ಪುಡಿ ಆಗುತ್ತೆ. ಈ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈ ಹುರಿದಿರ್ತಕ್ಕಂಥ ಅವಲಕ್ಕಿ, ತೆಳು ಅವಲಕ್ಕಿಗೆ ನಾನು ಈಗ ಏನು ಹಾಕೊಳ್ತಾ ಇದ್ದೀನಿ ನೋಡಿ, ಗೋಡಂಬಿ, ಆಮೇಲೆ ನೋಡಿ ಇದು ದ್ರಾಕ್ಷಿ, ಆಮೇಲೆ ಒಣಕೊಬ್ಬರಿ ತುರಿದಿಟ್ಕೊಂಡು ಹುರಿದಿಟ್ಕೊಂಡಿದ್ನಲ್ವಾ ಅದನ್ನು ಹಾಕಿ ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾನು ಆವಾಗಲೇ ಬೆಲ್ಲ ಮಾಡ್ಕೊಂಡಿದ್ನಲ್ವ ನೋಡಿ, ಒಂದು ಸಲ ಬೆಲ್ಲ ಕಾಯಿಸ್ಕೊಂಡ್ರೆ ಎಷ್ಟೊಂದು ಅಡುಗೆಗಳಿಗಾಗುತ್ತಲ್ವ. ಹಾಗಾಗಿ ಈ ಬೆಲ್ಲದ ಪಾನಕ, ಈ ಬೆಲ್ಲದ ಗಟ್ಟಿ ನೀರನ್ನು ನಾವೇನು ಮಾಡಬೇಕು, ನಿಧಾನಕ್ಕೆ ಬಗ್ಗಿಸ್ಬೇಕು, ಕೆಳಗಡೆ ಕಲ್ಲಿರುತ್ತೆ. ಈಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಆಯಿತಾ? ಆಲ್ರೆಡಿ ಇದಕ್ಕೆ ಇದು ಹಾಕಿದ್ದೀನಿ, ಏಲಕ್ಕಿ ಪುಡಿ ಹಾಕಿದ್ದೀನಿ, ಆಯಿತಾ? ಈಗ ಚೆನ್ನಾಗಿ ಕಲಸು. ಗೋಡಂಬಿ, ದ್ರಾಕ್ಷಿ, ಒಣಕೊಬ್ಬರಿ, ಅವಲಕ್ಕಿ, ಬೆಲ್ಲ ನೋಡಿ ಎಷ್ಟು ಚಂದ ಆಯ್ತಲ್ಲ ದೇವ್ರಿಗೆ ಪ್ರಸಾದ. ಓಕೆ, ಅಂದರೆ ಉರಿಬೇಕು ಮಾತ್ರ, ಎಲ್ಲ ಚೆನ್ನಾಗಿ ಹುರಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಆಯಿತಾ? ಇದನ್ನು ನೋಡಿ, ಇದು ಏನು ಮಾಡಿದ್ದೀನಿ ಈಗ, ದೇವರಿಗೆ ಪ್ರಸಾದ ಮಾಡಿದ್ದೀನಿ. ವೀಕ್ಷಕರೇ, ಗಣೇಶನ ಹೆಸರು ಹೇಳಿ ನಿಮಗೆ ಕೊಡ್ತಾ ಇದ್ದೀನಿ, ನೀವೇ ನನ್ನ ದೇವರುಗಳು, ಆಯಿತಾ? ನೋಡಿ, ಒಂದು ಶಾವಿಗೆ ಪಾಯಸ, ಇನ್ನೊಂದು ಅವಲಕ್ಕಿದು ಒಂದು ಇದನ್ನಿ ಕಜ್ಜಾಯನಿ, ಪಂಚಕಜ್ಜಾಯನಿ, 5 ಥರ ವಸ್ತುಗಳನ್ನ ಹಾಕಿ ಮಾಡಿದ್ವಿ. ಎಲ್ಲರೂ ಚೆನ್ನಾಗಿ ಹಬ್ಬ ಆಚರಿಸ್ರಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಗಣೇಶ. ನೀವು ಸಹ ನನಗೆ ಸಬ್ಸ್ಕ್ರೈಬ್ ಆಗಿ ಇದು ಕಮೆಂಟ್ಸ್ ಹಾಕಿ, ಆಯಿತಾ? ಏನು ಅನ್ನೋದನ್ನು ತಿಳಿಸಿ, ಆಯಿತಾ? Okay, thank you.